ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my YouTube channel Hemashri diary. Good morning ಎಲ್ಲರಿಗೂ. ಸೊ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ನಾನು ಮಾಡೋ ಕೆಲಸ ಅಂತ ಅಂದರೆ 1 ಲೀಟರ್ ನೀರು ಕುಡಿಯೋದು. 1 ಲೀಟರ್ ಆಗಲಿಲ್ಲ ಅಂದರೆ ಒಂದು ಹಾಫ್ ಲೀಟ್ರಲ್ಲಾದರೂ ಕುಡಿಯಬೇಕು. ಸೊ ಇದಾದಮೇಲೆ ನಾನು ಕೂಮ್ ಮಾಡಿಬಿಟ್ಟು ಎಲ್ಲ ಸತ್ತೋಗಿರೋ ಹೇರ್ನ ತೆಗೆದ್ಬಿಟ್ಟು ಒಂದು ಮೆಸ್ಸಿ ಬಣ್ಣ ಕಟ್ಕೊಂಡ್ಬಿಡ್ತೀನಿ. ಎಲ್ಲ ಸಿಕ್ಕಂದ್ರಲ್ಲೆಲ್ಲ ಕೂದಲು ಬೀಳಬಾರ್ದಲ್ವಾ, ಅದಕ್ಕೋಸ್ಕರ. ಇದಾದಮೇಲೆ ಸ್ವಲ್ಪ ಒಂದು ಹಾಫ್ ಆ್ಯನ್ ಅವರ್ ನಾನು ಯೋಗ ಮಾಡ್ತೀನಿ ಏಕಾಗ್ರತೆಗೋಸ್ಕರ. Because every time ನಾವು ಫೋನ್ ಹಿಡ್ಕೊಂಡು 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 ಇದೆಲ್ಲನೂ ಮರ್ತೋದಂಗೆ ಆಗ್ಬಿಟ್ಟಿರುತ್ತೆ. ಸೊ ದಿನಕ್ಕೆ ಒಂದು ಹಾಫ್ ಆ್ಯನ್ ಅವರ್ ಆದರೂ ನಾವು ಯೋಗ ಮಾಡಬೇಕು, ನಮ್ಮ ಹೆಲ್ತ್ನ ಚೆನ್ನಾಗಿ ಇಟ್ಕೋಬೇಕು ಅಂತ ಅಂದರೆ. ಆಮೇಲೆ ಸ್ವಲ್ಪ ಸ್ಟ್ರೆಚಿಂಗ್ ಯೋಗ, ಕೈಗಳನ್ನ ಸ್ಟ್ರೆಚ್ ಮಾಡೋದು, ಆಮೇಲೆ ಲಿಟಲ್ ಬಿಟ್ ಕಾಲ್ಗಳನ್ನ ಸ್ಟ್ರೆಚ್ ಮಾಡೋದು, ಈ ಥರ ಯೋಗ ಮಾಡಿಬಿಟ್ಟು ಇದು ತುಂಬಾ ಚೆನ್ನಾಗಿರುತ್ತೆ. ಥ್ರೂ ಔಟ್ the day ನೀವು ಎನರ್ಜೆಟಿಕ್ ಆಗಿ ಫೀಲ್ ಮಾಡ್ತೀರಾ. ಯೋಗ ಆದಮೇಲೆ ಇಂಪಾರ್ಟೆಂಟ್ ಸ್ಟೆಪ್ ಅಂದರೆ ಆ ಮಾಡಿರೋ ಯೋಗದಿಂದ ಬರೋವಂಥ ಎನರ್ಜಿನ ಫೀಲ್ ಮಾಡಬೇಕು. ಸೊ ಕೈನ ರಬ್ ಮಾಡಿಬಿಟ್ಟು ಫೇಸು, ನೆಕ್ಕು ಮತ್ತು ಕುತ್ತಿಗೆಗೆಲ್ಲ ಇಟ್ಕೊಂಡು ಚೆನ್ನಾಗಿ ಫೀಲ್ ಮಾಡಬೇಕು. ಇದಾದಮೇಲೆ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಸ್ನಾನ ಮಾಡಾದಮೇಲೆ ದೇವ್ರ ಪೂಜೆ ಮಾಡ್ತೀನಿ. ಫಸ್ಟ್ ನಾನು ಮಾಡೋ ಕೆಲಸ ಅಂತ ಅಂದರೆ ಸ್ನಾನ ಆದಮೇಲೆ ದೇವ್ರ ಪೂಜೆ. ದೇವರು ಯಾವ ಕಡೆ ಇಲ್ಲ ಹೇಳಿ? ಎಲ್ಲದರಲ್ಲೂ ದೇವರಿದ್ದಾನೆ ಅಲ್ವಾ? ನಾವು ಯಾವ ಥರ ನಂಬ್ತೀವೋ ಆ ಥರ. ಸೊ ನಾನು ನಂಬೋ ದೇವರು ರಾಯರು. ರಾಯರು ಯಾವತ್ತೂ ನಮ್ಮನ್ನು ಕೈ ಬಿಟ್ಟಿಲ್ಲ. ಎಲ್ಲ ಜಗತ್ತೇ ನಮ್ಮ ವಿರುದ್ಧ ಬಿತ್ತು, ಜಗತ್ತೇ ಕೈ ಬಿಟ್ಟರು ನಂಗೆ ರಾಯರು ಮಾತ್ರ ಕೈ ಬಿಡಲಿಲ್ಲ. ಅದು ನನ್ನ ಓನ್ ಎಕ್ಸ್ಪೀರಿಯನ್ಸ್. ಸೊ ಹಂಗಾಗಿ ನಾನು ದೇವ್ರನ್ನ ತುಂಬಾ ನಂಬ್ತೀನಿ. ಸೊ ನೀವು ಯಾವ ದೇವ್ರನ್ನ ನಂಬ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ದೇವ್ರ ಪೂಜೆ ಆದಮೇಲೆ ಸ್ವಲ್ಪ ಭಕ್ತಿಯಿಂದ ನನ್ನ ಮನಸ್ಸಿಗೆ ಅನಿಸಿದ ನನ್ನ ಮನಸ್ಸಿನ ಸಮಾಧಾನಕ್ಕೋಸ್ಕರ ನಾನು ದೇವ್ರ ಹತ್ರ ಕೇಳಿಕೊಂಡೆ. ಅಷ್ಟು ಭಕ್ತಿಯಿಂದನೇ ಕೊಡ್ತಾರೆ. ಸೊ ನೆಕ್ಸ್ಟ್ ನಾನು ಮಾಡಿದೆ ಸ್ಕಿನ್ ಕೇರ್. ಸ್ಕಿನ್ ಕೇರ್ ಅಂದರೆ ತುಂಬ ಏನಿಲ್ಲ, ಜಸ್ಟ್ ಸೆಟಾಫಿಲ್ ಕ್ರೀಮ್ ಮಾಯ್ಶ್ಚರೈಸ್ನ ಹಾಕಿದೆ. ಸೆಟಾಫಿಲ್ ಯಾಕಂತ ಅಂದರೆ ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ ಮಾತ್ರ. ನಂದು ಡ್ರೈ ಸ್ಕಿನ್ಗೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದೆ. ಆಮೇಲೆ ಸನ್ಸ್ಕ್ರೀನು. ಸನ್ಸ್ಕ್ರೀನು ನೀವು ಮನೆ ಒಳಗಡೆ ಇರ್ತೀರಾ ಅಂದ್ರೂ ಹಾಕೋಬೇಕು, ಆಚೆ ಹೋಗ್ತೀರಾ ಅಂದ್ರೂ ಹಾಕೋಬೇಕು. Because ಮನೆ ಒಳಗಡೆನೂ ಸನ್ರೈಸ್ ಬರುತ್ತೆ ಅಲ್ವಾ? ಸೊ ಹಂಗಾಗಿ ಡೈಲಿ ಅಪ್ಲೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ ಸ್ಕಿನ್ ಮಾತ್ರ. ನಿಮ್ಗೆ ಇಷ್ಟ ಬಂದಿದ್ದನ್ನ ಯೂಸ್ ಮಾಡಿ ಸನ್ಸ್ಕ್ರೀನ್ನ, ಬಟ್ ನಿಮ್ಗೆ ಅಡ್ಜಸ್ಟ್ ಆಗಬೇಕಷ್ಟೇ ಅದು. ಸೊ ಹಚ್ಚಾದ್ಮೇಲೆ ತುಂಬ ಚೆನ್ನಾಗಿ ಗ್ಲೋ ಕೊಡುತ್ತೆ ಈ ಸನ್ಸ್ಕ್ರೀನ್ ಸ್ಪೆಷಲಿ. ಇದಾದಮೇಲೆ ನಾವು ಆಚೆ ಹೋದ್ವಿ. ಆಚೆ ಗೋಡೆ ಮೇಲೆ ಏನೋ ಒಂದು ಪೋಸ್ಟ್ರ್ ಹಾಕಿದ್ರು, ಅದು ಮೂವಿ ಪೋಸ್ಟ್ರು. ನೋಡ್ಬಿಟ್ಟು ನಾನು ಮೂವಿಗೆ ಹೋಗಬೇಕು ಅಂತ ಹೋದೆ. ಆ ಮೂವಿ ಬಂದುಬಿಟ್ಟು ಹಿಂದಿ ಸ್ತ್ರೀ 2 ಮೂವಿ. ಇದು ಪಾರ್ಟ್ 1 ನೋಡಿದ್ದೆ ನಾನು. ಸೊ ಹೋದೆ, ಹಾರರ್ ಮೂವಿ ಅಂತ ಗೊತ್ತಿದ್ರು ಹೋದೆ ಧೈರ್ಯ ಮಾಡಿಕೊಂಡು. ಮೊದಲೇ ಎಲ್ಲ ಸ್ನ್ಯಾಕ್ಸ್ ತೊಗೊಂಡು ಹೋದ್ವಿ. ಮೂವಿ ಇನ್ನೇನು ಸ್ಟಾರ್ಟ್ ಆಗುತ್ತೆ ಅಂದಾಗ ಎಲ್ಲನೂ ತುಂಬಾ ಭಯ ಆಗ್ತಾಯಿತ್ತು ಆ್ಯಕ್ಚುಲಿ ಹೇಳಬೇಕಂದ್ರೆ ಸ್ಟಾರ್ಟ್ ಆಗೋ ಮುಂಚೆ. ಸೊ ಇದು ಫಸ್ಟ್ ಮಿಡ್ಲ್, ಒಂಚೂರು ಮಿಡ್ಲ್ ಬಂದಾಗ ಈ ಸೀನು, ದೆವ್ವ ಬರೋದು ನೋಡಿ ಹೇಗೆ ಬರುತ್ತೆ ಅಂತ ದೆವ್ವ ಗೊತ್ತಾಗುತ್ತೆ, ಭಯ ಆಗುತ್ತೋ ಆಗಲ್ವೋ.
ನಿಮ್ಗೆ ಅನಿಸ್ತಿರ್ಬೋದು, ಇಷ್ಟೊಂದು ಭಯ ಇದ್ರೆ ಇನ್ಯಾಕೆ ಮೂವಿಗೆ ಹೋಗಬೇಕು ಅಂತ. ಕ್ರೇಜು ಕೇಳೋಕ್ಕಾಗಲ್ಲಲ್ಲ, ನಮ್ಮ ಮನಸ್ಸು ನಮ್ಮ ಮಾತೆ ಕೇಳಲ್ಲ, ಏನು ಮಾಡೋಣ ಹೇಳಿ. ಆದರೂ ತುಂಬ ಚೆನ್ನಾಗಿರೋ ಮೂವಿ, ತುಂಬ ದಿನ ಆದಮೇಲೆ ಹಾರರ್ ಮೂವಿ ನೋಡಿದ್ದು. ಸೊ ಮೂವಿ ಎಲ್ಲ ನೋಡ್ಕೊಂಬಿಟ್ಟು ಎಲ್ಲ ಹೊರಟ್ವಿ. ಸೊ ಇದು ನನ್ನ ಬ್ಲಾಗ್. Thank you.